ಈ ದಿನ ಈ ಒಂದು ಜ್ಞಾನ ವಿಕಾಸದ ಸಂದರ್ಭದಲ್ಲಿ ನಿಮಗೆ ನಿಮ್ಮಲ್ಲಿರುವ ಜ್ಞಾನದ ಜೊತೆಗೆ ಒಂದಿಷ್ಟು ವಿಷಯಗಳನ್ನ ಹಂಚಿಕೊಳ್ಳುವಂತ ಭಾಗ್ಯ ನನಗೆ ಒದಗಿ ಬಂದಿದೆ. ಇವತ್ತಿನ ವಿಷಯ ಸಂಸ್ಕೃತಿ ಮತ್ತೆ ಸಂಪ್ರದಾಯ. ಯಾವುದೋ ಒಂದು ಜ್ಞಾನ ಭಂಡಾರದಿಂದ ಯಾವುದೋ ಒಂದು ಪುಸ್ತಕದ ಮಾಹಿತಿಯನ್ನ ನಾನು ನಿಮಗೆ ಹೇಳ್ತಾ ಇಲ್ಲ. ನಿಮ್ಮಲ್ಲಿರುವ ಜ್ಞಾನದ ವಿಚಾರಗಳನ್ನ ಹೊರತೆಗೆದು ಮತ್ತೆ ನನ್ನಲ್ಲಿರುವ ವಿಚಾರಗಳನ್ನ ಕೆಲವೊಂದು ವಿನಿಮಯವನ್ನ ಮಾಡ್ತಾ ನಿಮ್ಮ ಜ್ಞಾನವನ್ನ ವಿಕಾಸ ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಅನ್ಕೊಂಡು ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಸಂಸ್ಕೃತಿ ಅನ್ನೋಂಥದ್ದು ನಾವು ಭಾರತ ದೇಶದಲ್ಲಿ ಜನಿಸಿರುವ ಪ್ರತಿ ನಾರಿಯರನ್ನ ಹೆಸರು ಹೇಳುವಂಥದ್ದಲ್ಲ, ಬರೀ ಕೇವಲ ಭಾರತೀಯ ನಾರಿ ಅಂದ್ರೆ ಸಾಕು, ನಮ್ಮ ಭಾರತದ ಸಂಸ್ಕೃತಿಯ ಎಲ್ಲ ಗುಣಗಳು ಏನಾಗ್ತಾ ಹೋಗ್ತವೆ, ಬೇರೆಯವರಿಗೆ ಪ್ರತಿಬಿಂಬಿಸ್ತಾ ಹೋಗ್ತವೆ. ನಮ್ಮ ಭಾರತ ದೇಶ ಜಾತ್ಯತೀತ ತೀತತೆಯಿಂದ ಹೊಂದಿರಂತ ದೇಶ. ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದೂಗಳಿರ್ಬೋದು, ಸಿಖ್ಗಳಿರ್ಬೋದು, ಎಲ್ಲ ಧರ್ಮದವರು ಸಹಿತ ನಮ್ಮ ಜೊತೆಗೆ ಇದ್ಕೊಂಡು ಅವರ ಜೊತೆಗೆ ಹಿಂದೂಗಳು ಸೇರ್ಕೊಂಡು ಎಲ್ಲರೂ ಸ್ನೇಹಪರತೆಯಿಂದ, ಸೌಹಾರ್ದತೆಯಿಂದ ಮತ್ತೆ ನಂಬಿಕೆ ವಿಶ್ವಾಸದಿಂದ ಏನ್ ಮಾಡ್ತಾ ಇದೀವಿ, ನಾವೆಲ್ಲರೂ ಒಂದೇ ಎನ್ನುವಂತ ಐಕ್ಯತೆಯ ಮನೋಭಾವದಿಂದ ಬದುಕ್ತಾ ಇದ್ದೀವಿ. ಹಾಗಿದ್ರೆ ಈ ಒಂದು ಐಕ್ಯತೆ ಮನೋಭಾವ ಏನಿದೆಯಲ್ಲ, ಇದೇ ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ. ಇಡೀ ವಿಶ್ವವೇ ನಮ್ಮನ್ನ ತಿರುಗಿ ನೋಡುವಂತಹ ವಿಶೇಷ ಏನಾದ್ರೂ ಕ್ವಾಲಿಟಿ ಇದೆ ಅಂದ್ರೆ ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎಷ್ಟೋ ವಿದೇಶಿಗರು ನಮ್ಮ ಭಾರತೀಯ ಸಂಸ್ಕೃತಿಗೆ ಮಾರು ಹೋಗಿದ್ದು ಸಹ ಇದೆ. ಹಾಗಿದ್ರೆ ಸಂಸ್ಕೃತಿ ಅಂದ್ರೆ ಏನು? ಸಂಸ್ಕೃತಿ ಅನ್ನೋಂಥದ್ದು ಎರಡು ಪದಗಳಿಂದ ಉದ್ಭವವಾಗಿದೆ, ಸಂಯುಕ್ತ್ ಮತ್ತೆ ಕೃತ್ಯಂ ಅನ್ನೋಂಥದ್ದು. ಸಂಸ್ಕೃತಿ ಅನ್ನೋಂಥ ಮೊದಲನೇ ಪದ ಏನಿದೆ ಸಂಯುಕ್ತ್. ಸಂಯುಕ್ತ್ ಅಂದ್ರೆ ಶ್ರೇಷ್ಠ ಗುಣಗಳ ಒಟ್ಟಾರೆ ಮೊತ್ತವನ್ನ ನಾವು ಸಂಯುಕ್ತ್ ಅಂತ ಕರಿತೀವಿ. ಕೃತ್ಯಂ ಅಂತಂದ್ರೆ ಕೆಲಸವನ್ನ ಮಾಡುವಂಥದ್ದು. ಯಾವ ವ್ಯಕ್ತಿ ಶ್ರೇಷ್ಠ ಗುಣಗಳನ್ನ ತಾನು ಅಳವಡಿಸಿಕೊಂಡು ಪ್ರಕೃತಿಯ ಮೂಲಕ ವಿನಿಮಯ ಮಾಡಿಕೊಂಡು ತನ್ನಿಂದ ಒಂದು ಒಳ್ಳೆಯ ವಿಚಾರಗಳನ್ನ ಹೊರಹೊಮ್ತಾನಲ್ವಾ, ಅದೇ ಏನು ನಮ್ಮಲ್ಲಿರುವ ಸಂಸ್ಕೃತಿ. ಸಂಸ್ಕೃತಿ ಎಲ್ಲೋ ಮಾರ್ಕೆಟ್ ಅಲ್ಲಿ ಸಿಗತ್ತೆ, ಇನ್ನೆಲ್ಲೋ ಹೊರ ಸಿಗತ್ತೆ, ಎಲ್ಲೂ ಸಿಗಲ್ಲ. ಸಂಸ್ಕೃತಿ ನಮ್ಮ ಗುಣದಲ್ಲಿರತ್ತೆ, ನಮ್ಮ ಉಡುವಂತ ಉಡುಗೆ ತೊಡುಗೆಗಳಲ್ಲಿರತ್ತೆ, ನಾವು ಮಾತನಾಡುವಂತ ಭಾಷೆಯಲ್ಲಿರತ್ತೆ, ನಾವು ನಗುವಂತ ನಗುವಿನಲ್ಲಿರತ್ತೆ. ನೀವೇನು ಕ್ಲಾಪ್ ಮಾಡ್ತಿದ್ದೀರಲ್ಲ, ಇದರಲ್ಲಿ ಇರತ್ತೆ ನಿಮ್ಮ ಸಂಸ್ಕೃತಿ. ನೀವು ಪ್ರತಿದಿನ ಓಡಾಡುವಂತ, ಮಾತನಾಡುವಂತ, ನೀವು ನಡೆದುಕೊಳ್ಳುವ ರೀತಿಯಲ್ಲಿ ಏನಾಗಿದೆ, ಸಂಸ್ಕೃತಿ ಅಡಗಿದೆ. ನಿಮ್ಮನ್ನ ಹೊರತು ಸಂಸ್ಕೃತಿ ಬೇರೆ ಎಲ್ಲೂ ಇಲ್ಲ. ಸಂಸ್ಕೃತಿ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನ ಹೇಳ್ತಾ ಹೋಗ್ತೀನಿ.
ಪ್ರಕೃತಿಯಲ್ಲಿ ಹೀಗೆ ಹೋಗುವಾಗ ಮೂರು ಜನ ವ್ಯಕ್ತಿಗಳು ಹೋಗ್ತಾ ಇದ್ರು ಕಾಡಲ್ಲಿ. ಹೋಗುವಾಗ ದಾರಿಯಲ್ಲಿ ಒಂದು ದೊಡ್ಡ ಬಂಡೆಕಲ್ಲು ಬಿದ್ದಿತ್ತು. ಮೂರು ವ್ಯಕ್ತಿಗಳು ಹೋಗುವಾಗ ಮೊದಲನೇವನು ಹೋಗ್ತಾನೆ, ಆ ಬಂಡೆಕಲ್ಲನ್ನ ನೋಡಿ ಹೇಳ್ತಾನೆ, ಇದು ಪ್ರಕೃತಿಯಲ್ಲಿ ಇರುವಂತ ಒಂದು ಸಾಮಾನ್ಯ ಬಂಡೆಕಲ್ಲು ಅಂತೇಳಿ ಅದನ್ನ ನೋಡಿ ಅವನೇನ್ ಮಾಡ್ತಾನೆ, ಮುಂದಕ್ಕೆ ಹೋಗ್ತಾನೆ. ಹಾಗೆ ಎರಡನೇ ವ್ಯಕ್ತಿ ಅದೇ ಬಂಡೆಕಲ್ಲನ್ನ ನೋಡಿ ಹೇಳ್ತಾನೆ, ಇದು ಒಂದು ಕಲ್ಲು ಬಂಡೆ, ಇದು ಏನು ನಿಷ್ಪ್ರಯೋಜಕ, ಇದರಿಂದ ಏನೂ ಪ್ರಯೋಜನವಿಲ್ಲ, ಇದನ್ನ ನೀವು ಒಡೆದು ಪುಡಿ ಪುಡಿ ಮಾಡಿ ಅಂತೇಳಿ ಹೇಳ್ತಾನೆ. ಅದೇ ಮೂರನೇ ವ್ಯಕ್ತಿ ಅದೇ ಕಲ್ಲು ಬಂಡೆಯನ್ನ ನೋಡಿ, ಆ ಕಲ್ಲು ಬಂಡೆಯನ್ನ ನೋಡಿದ ತಕ್ಷಣ ಅವನ ವಿಚಾರಕ್ಕೆ ಬಂದಂತದ್ದು, ಆ ಕಲ್ಲು ಬಂಡೆಯಲ್ಲಿ ನನ್ನ ಪ್ರತಿಭೆಯನ್ನ ತೋರಿಸ್ಬೇಕು, ಆ ಕಲ್ಲು ಬಂಡೆಯನ್ನ ನಾನು ಏನ್ ಮಾಡ್ಬೇಕು, ಕಟ್ಟಿದು ಮೂರ್ತಿಯನ್ನ ಮಾಡಬಲ್ಲೆ ಅನ್ನುವಂಥ ವಿಚಾರಧಾರೆಯನ್ನ ಮಾಡಿ ಆ ಕಲ್ಲಿನಕ್ಕೆ ತನ್ನದೇ ಆದಂತ ಕೈಯಿಂದ ಶಿಲೆಗಳನ್ನ ಕೆತ್ತ ಕೆತ್ತ ದೇವರ ಮೂರ್ತಿಯ ರೂಪವನ್ನ ಮಾಡ್ತಾನೆ. ಹಾಗಿದ್ರೆ ಒಂದು ಬಂಡೆ ಕಲ್ಲು ಮೂರು ವ್ಯಕ್ತಿಗಳು ನೋಡುವ ವಿಚಾರ ಬದಲಾಗಿದೆ. ಹಾಗಿದ್ರೆ ಎಲ್ಲಿದೆ ಸಂಸ್ಕೃತಿ? ಆ ಮೂರು ವ್ಯಕ್ತಿಗಳ ತೋರಿಸುವ ನಡವಳಿಕೆಯಲ್ಲಿ ಸಂಸ್ಕೃತಿ ಅಡಗಿದೆ. ಮೊದಲನೇದವ ನೋಡ್ದ ಅದನ್ನ ಕಲ್ಲು ಬಂಡೆ ಅಂತ ಹೇಳ್ದ, ಅದು ಏನು ಪ್ರಕೃತಿ. ಎರಡನೇವನು ಕಲ್ಲು ಬಂಡೆಯನ್ನ ನೋಡಿ ಅದನ್ನ ಪುಡಿ ಪುಡಿ ಮಾಡಿ ಅಂತ ಹೇಳ್ದ, ಅವನಲ್ಲಿರುವ ವಿಕೃತ ಮನೋಭಾವ, ಕಲ್ಲನ್ನ ನೋಡಿ ನಿಷ್ಪ್ರಯೋಜಕ ಅಂತ ಏನ್ ಹೇಳ್ದಲ್ಲ, ಅದು ಅವನಲ್ಲಿರುವ ಎರಡನೇ ಗುಣ ವಿಕೃತ ಗುಣ. ಹಾಗಿದ್ರೆ ಕಲ್ಲನ್ನ ಮೂರ್ತಿಯನ್ನಾಗಿ ಮಾಡಿ ಅದಕ್ಕೆ ದೇವರ ರೂಪವನ್ನ ಕೊಟ್ಟು ನಿಮ್ಮಂತವರೆಲ್ಲ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿರುವ ಮನಸ್ಸಿನ ಒಂದು ಕಳವಳಗಳನ್ನ ಹೇಳ್ಕೊಳ್ಳುವುದಕ್ಕೆ ಸಾಕ್ಷಿ ಆದ್ನಲ್ವಾ, ಆ ಒಂದು ನಿಜವಾದ ಸಂಸ್ಕೃತಿ. ಹಾಗಿದ್ರೆ ಪ್ರಕೃತಿ, ವಿಕೃತಿ, ಸಂಸ್ಕೃತಿ ಈ ಮೂರಲ್ಲೇ ನಾವು ಏನ್ ಮಾಡ್ಬೋದು, ನಮ್ಮ ಸಂಸ್ಕಾರದ ನಡೆನುಡಿಗಳನ್ನ ತಿಳ್ಕೊಬೋದು. ಆ, ಆ ಕಲ್ಲುಗಳನ್ನ ನಂತರ ವಿಕೃತಿ ಅಂತಂದ್ರೇನು? ನಾವು ನಮ್ಮಲ್ಲಿರುವ ಕೆಟ್ಟತನವನ್ನ ಬೇರೆಯವ್ರ ಮುಂದೆ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀವಲ್ಲ, ತೋರ್ಸ್ಕೊಳ್ತಾ ಹೋಗ್ತೀವಲ್ಲ, ಅದೇ ನಮ್ಮಲ್ಲಿರುವ ವಿಕೃತಿಯ ಮನೋಭಾವ. ಆ ವಿಕೃತಿಯ ಮನೋಭಾವವನ್ನ ನಾವು ಹತೋಟಿಯಲ್ಲಿಟ್ಕೊಂಡು ಬೇರೆಯವರು ನಮಗೋಸ್ಕರ ಕೆಟ್ಟದ್ದನ್ನ ಬಯಸಿದ್ರು ಸಹಿತ ನಾವು ಅವರಿಗಾಗಿ ಏನನ್ನಾದರೂ ಒಂದು ನಗು ಬೀರಿ ಒಂದು ಸಿಹಿಯಾದ ವಿಷಯವನ್ನ, ಸವಿಯಾದ ವಿಷಯವನ್ನ ಶೇರ್ ಮಾಡ್ತಿದ್ರೆ ಅದು ನನ್ನ, ನನ್ನ ತಂದೆ ತಾಯಿ ನನಗೆ ಕಲಿಸಿರುವಂತಹ ಕಲ್ಚರ್, ನಾನು ಮತ್ತೊಬ್ಬರಿಗೆ ತೋರಿಸುವಂತಹ ಸಂಸ್ಕೃತಿ. ಇಷ್ಟೇ ಲೈಫು. ನಾವು ಒಳ್ಳೆಯವರು ಅನ್ಸ್ಕೋಬೇಕು ಅಂತ ಹೇಳಿ ಎಲ್ಲೋ ದುಡ್ಡು ಕಟ್ಟಬೇಕು, ದುಡ್ಡು ಖರ್ಚು ಮಾಡ್ಬೇಕು ಅಂತ ಏನಿಲ್ಲ. ನಿಮ್ಮ ಒಂದು ನಗು, ನಿಮ್ಮ ಒಂದು ಮಾತು ನಿಮ್ಮಲ್ಲಿರುವ ಸಂಸ್ಕೃತಿಯನ್ನ ಎತ್ತಿ ತೋರಿಸ್ತಾ ಇರತ್ತೆ. ಹಾಗಿದ್ರೆ ನಮ್ಮ ಹಾವಭಾವದಲ್ಲಿ, ನಮ್ಮ ದೇಹದಲ್ಲಿ ಹೆಂಗೆ ಸಂಸ್ಕೃತಿ ತೋರಿಸ್ಬೋದು? ನಮಗೆ ಕಿವಿ ಇದೆ, ಎಲ್ಲರಿಗೂ ಎಲ್ಲರಿಗೂ ಇದೆ. ಕಿವಿ ಇರುವಂತದ್ದು ಪ್ರಕೃತಿ, ಕಿವಿಗೆ ಓಲೆ ಹಾಕುವಂಥದ್ದು ಸಂಸ್ಕೃತಿ. ಬೇರೆಯವರ ಬೇಡವಾದ ವಿಷಯಗಳನ್ನ ಕೇಳ್ತೀವಲ್ಲ, ಅದೇ ನಮ್ಮಲ್ಲಿರುವ ವಿಕೃತಿ. ಇಷ್ಟೇ. ಕಾಲಿದೆ, ಕಾಲು ಪ್ರಕೃತಿ, ಕಾಲಿನ ನಮಸ್ಕಾರ ಮಾಡುವಂಥದ್ದು ಸಂಸ್ಕೃತಿ, ಕಾಲಿಂದ ಬೇರೆಯವರಿಗೆ ಒದೆಯುವಂಥದ್ದು ವಿಕೃತಿ. ಬಾಯಿದೆ, ಬಾಯಿ ಎಲ್ಲರಿಗೂ ಇದೆ, ಇದು ಪ್ರಕೃತಿ. ಬಾಯಿಂದ ಕೆಟ್ಟದಾಗಿ ಮಾತಾಡಿ ನಿಮಗೆ ಬೇಜಾರು ಮಾಡೋದಿದೆಯಲ್ಲ, ಅದು ವಿಕೃತಿ. ನನ್ನ ಮಾತುಗಳಿಂದ ನಿಮ್ಮ ಒಂದು ಕೆಲವೊಂದು ಹೃದಯಗಳು ಅರಳಿದ್ರೆ ಅದೇ ಏನು ಸಂಸ್ಕೃತಿ ಅಲ್ವಾ? ಎಲ್ಲೂ ಹೋಗೋದ್ ಬೇಡ, ಯಾವ ಪುಸ್ತಕ ಓದೋದ್ ಬೇಡ, ಸಂಸ್ಕೃತಿಯ ಅರ್ಥವನ್ನ ನಿಮ್ಮ ದೇಹದ ನಡವಳಿಕೆಯಲ್ಲೇ ತಿಳ್ಕೊಬೋದು. ಕೈ ಇದೆ, ಇದು ಪ್ರಕೃತಿ. ಚಪ್ಪಾಳೆ ಹೊಡೆದ್ರೆ ಅದು ಸಂಸ್ಕೃತಿ. ಅದನ್ನೇ ಬೇರೆಯವರಿಗೆ ಕಪಾಳ ಮೋಕ್ಷ ಮಾಡಿದ್ರೆ ಏನಾಗುತ್ತೆ? ವಿಕೃತಿ ಆಗತ್ತೆ. ಹೀಗೆ ಗಾಳಿ ಗಾಳಿ ಬೀಸ್ತಾ ಇರತ್ತೆ, ಅದು ಏನು ಪ್ರಕೃತಿ. ಗಾಳಿ ಬಿರುಗಾಳಿ ಆದ್ರೆ ಎಷ್ಟೋ ಅನಾಹುತಗಳಾಗ್ತವೆ, ಅದು ಪ್ರಕೃತಿಯ ವಿಕೃತಿಯ ರೂಪ ಆಗತ್ತೆ. ಅದೇ ಗಾಳಿಯನ್ನ ನಾವು ಉಸಿರಾಡ್ತಾ ಹೋಗ್ತಿದ್ರೆ ಅದಕ್ಕೆ ಏನಾಗತ್ತೆ? ಅದು ಸಂಸ್ಕೃತಿ ಆಗತ್ತೆ. ಹೀಗೆ ನಾವು ಬಂಗಾರವನ್ನ ಭೂಮಿಯಿಂದ ತೆಗಿತೀವಿ, ಅದು ಪ್ರಕೃತಿಯ ಪ್ರಕೃತಿಯಿಂದ ಬರೆದಂತ ಒಂದು ಮೌಲ್ಯಯುತ ವಸ್ತು. ಆದ್ರೆ ಬಂಗಾರ ಸಿಕ್ಕ ತಕ್ಷಣ ಗಟ್ಟಿಗೆ ತಗೊಂಡ್ ಕೊಳ್ಳ ಹಾಕೊಳಕ್ಕಾಗತ್ತಾ? ಇಲ್ಲ, ಅದಕ್ಕೊಂದು ರೂಪ ಕೊಡ್ತೀವಿ. ಪ್ರಕೃತಿಯಿಂದ ಸಿಗೋದು ಬಂಗಾರ, ಅದನ್ನ ಆಭರಣಗಳನ್ನಾಗಿ ಮಾಡು ಹಾಕೊಳ್ಳೋದು ಅದು ನಮ್ಮ ಸಂಸ್ಕೃತಿ. ಅದಕ್ಕೆ ಕನ್ನವನ್ನ ಹಾಕುವಂಥದ್ದು ಏನು? ಮನುಷ್ಯನ ವಿಕೃತಿ ಭಾವ. ನೀವು.